ಗಲ್ಲು ಗಲ್ಲಣುತ್ತಾವ್ರನ್ನು, ಗಲ್ಲು ಗಲ್ಲಣುತ್ತಾವ್ರನ್ನು, ಇಂಗ್ಲೆಂಡ್ ಸೀರೀಸ್ನಲ್ಲಿ ಗಿಲ್ಲಂದೆ ಅವ ಇನ್ನೇನು. ಚಾಂಪಿಯನ್ಸ್ ಟ್ರೋಫಿಗೆ ತಯಾರಿನ ನಾನು, ನನ್ನ ಆಟ ಇನ್ನೇನು. ಗಲ್ಲು ಗಲ್ಲಣುತ್ತಾವ್ರನ್ನು, ಗಲ್ಲು ಗಲ್ಲಣುತ್ತಾವ್, ಗಿಲ್ಲಿನಾಟ ನೋಡಿ ಇನ್ನು ಗಲ್ಲು ಗಲ್ಲಣುತ್ತಾವ್. ಏನ್ ಚಂದ ಆಡಿದೋಗಿಲ್ಲ, ರನ್ ಎಲ್ಲ ಕುಲ್ಲಂ ಕುಲ್ಲ. ಹಿಂಗ ನೀ ಆಡ್ಬೇಕು ನೋಡ್ಲ, ಫ್ಯೂಚರ್ ಸ್ಟಾರ್ ನೀನೇ ಎಲ್ಲ.
ಹೊಡಿ ಸ್ಕಿಮ್ಮ ಕಶ್ಯಾಗ ಮಜ್ಜಿಗೆ. ಅವನವನು ನಮ್ಮ ಕಿಂಗ್ ಕೊಹ್ಲಿ, ಅಯ್ಯರ್ ಮತ್ತು ರಾಹುಲ್ ಎಲ್ಲಾರು ವಾಪಸ್ ಫಾರ್ಮಿಗೆ ಬಂದ್ಬಿಟ್ರ. ಅವನವನು ನಾನು ಕ್ಯಾಪ್ಟನ್ ರೋಹಿತ್, ನಾನು ಫಾರ್ಮಿಗೆ ಬಂದ್ಬಿಟ್ಟಿನಿ. ಇದ ಖುಷಿಗೆ ಎಲ್ಲಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ, ಹಂಗ ಪಕ್ಕದಲ್ಲಿ ಗಂಟೆ ಟಕ್ಕ ತೊಡ್ರಿ, ಆ ಬಾಬರ್ ಬಂದ್ ನಾಕ್ ಹೊಡ್ರಿ.
ಹೊಡಿ ಒಂಬತ್ತು ಅವನವನು ಬಾಬಾರ, ಹೆಂಗ ಅನ್ಸಾದತ್ತೋ, ಹೆಂಗ ಅನ್ಸಾದತೆ ನನ್ನ ಆಟ ನೋಡಿ ನೀನು ಹೆಂಗ ಅನ್ಸಾದತೆ. ವೈಸ್ ಕ್ಯಾಪ್ಟನ್ ಪಾ, ವೈಸ್ ಕ್ಯಾಪ್ಟನ್ ಗಿಲ್ಲ, ಶುಭ್ಮನ್ ಗಿಲ್ ಏನು ಹಗರ್ತಿದ್ದೀರ ಅಣ್ಣ? ಅವನವನು ಫ್ಯೂಚರ್ ಸ್ಟಾರ್ ಆಗೋದಿನ. ಅವನವನು man of the match, man of the series ಎಲ್ಲ ನನಗ ಬೇಕ, ತಿಳ್ಕೊಂಬಿಡಿ.
ಲೇ ಬಟ್ಲರ್, ಹೊಟ್ಟೆ ಅನ್ನ ತಿತ್ತೆ, ಸಗಣಿ ಗಿಗಣಿ ತಿತ್ತೆ ಮಗನ. ಆ ರೋಹಿತ್ ಅವನ ಫಾರ್ಮ್ ತರಿಸಿದ ಸಮಾಧಾನ ಆಗಿರ್ಲಿಲ್ಲ ನಿನಗೆ? ಆ ಕೆ ಎಲ್ ರಾಹುಲ್ ಫಾರ್ಮ್ ತರಿಸಿ, ಅವನವನು ಕಿಂಗ್ ಕೊಹ್ಲಿ ಫಾರ್ಮ್ ತರಿಸಲ್ಲ ಮಾರೇ. ಹೋಗಿ ಹೋಗಿ ನಾವೆಲ್ಲಾರು ಸಾಯ್ ಹೊಡಿತೀವಿ ಮಗನ. ನೀ ನನ್ನ ಚಾಂಪಿಯನ್ಸ್ ಟ್ರೋಫಿ ಸಾಯ್ ಹೊಡೆದ ನೀ ನನಗೆ. ನೀನು ನಾವು ನಿನ್ನ ಕೈಯಾಗಿನ ಬಡಗಿ ತೊಗೊಂಡು ಸೀದಾ ತುರುಕಿ ಬಿಡ್ತೀನಿ. ಈಗ ಆಗಿದ್ದಲ್ಲಿ ಆಟ ಸಿಟ್ಟು ಬರತೈತಿ. ಲೇ, ನೀವು ಮೋರ್ ಒಂದು ಮ್ಯಾಚ್ ಗೆಲ್ಲಕ್ಕಾಗಿಲ್ಲ ಲೇ. ಹೆಂಗಾರ ಮಾಡ್ತಿರ್ಲಿ, ಹೆಂಗಾರ ಕೇಳ್ತಿರ್ ನೀವು? ಅಂತವ್ರಲ್ಲಿ ಎಲ್ಲಿಂದ ಬಂದಿರ್ ನೀವು? ಎಲ್ಲರಿ ಅವನವನು ಮತ್ತೆ ಕ್ರಿಕೆಟ್ ಹುಟ್ಟಕ್ಕೆ ಅವ್ರು.
ರೀ ಕೊಹ್ಲಿ ಅನ್ನಾರ, ರೋಹಿತ್ ಅನ್ನಾರ, ಒಂದ್ ಮ್ಯಾಚಾರ ನಮ್ ಬಿಟ್ಟು ಕೊಡ್ಬೇಕಿಲ್ರಿ, ಬಿಟ್ಟು ಕೊಡ್ಬೇಕಿಲ್ಲ. ಅವನವನು ಈ ಬಾಬಾರ ಡಾಂಬರ್ ಕೂಡ ಏನ್ ಅನ್ಸ್ಕೊಳ್ಳೋದು ನೋಡ್ರಿ, ನಾವು ಹೆಂಗ್ ಅನ್ಸ್ಕೋಬೇಕು ನೋಡ್ರಿ. ಅವನವನು ತೀತೈತೆ ನಿಮ್ಗೆ ಒಂದಿಟ್ರ ಸ್ವಲ್ಪ ಕರ್ಣೆ ಇರಬಾರ್ದ ಇಂಗ್ಲೆಂಡ್ ಟೀಮ್ ಮೇಲೆ. ಇಲ್ಲೇ ಹುಚ್ಚ ಮಗನ ಬಾಬಾರ, ತಮ್ಮಿದ್ರ ನೀ ಗೆದ್ದು ತೋರ್ಸ್ಲೇ ಮಗನ, ನೀ ಗೆದ್ದು ತೋರ್ಸ್ ಮಗನ. ನೀ ನಮ್ಕಿಂತ ಹೀನಮಾನವಾಗಿ ಸೋಲ್ತಿಲಿ, ಫುಲ್ ನಾಚಿಗೆ ಬಿಟ್ಟು ಸೋಲ್ತೀನಿ ನಮ್ಕಿಂತ. ಬರ್ದ ಇಟ್ಕೊಂಬನ್ನಿ. ನಾವೇನ ನೂರ ಐವತ್ತು ರನ್ನಿಗಾರ ಸೋತೀವಿ, ನಿಮ್ಮ ನೀ ಬರೀ ಪೂರ್ತಿ ಮೂರ್ನೂರು ನಾಲ್ಕುನೂರು ರನ್ ಡಿಸ್ಟೆನ್ಸ್ ಇಲ್ಲೇ ಸೋಲ್ತಿ ಮಗನ. ಇದು ಗ್ಯಾರಂಟಿ, ಬರ್ದಿಟ್ಕೊಂಬನ್ನಿ ಚಾಂಪಿಯನ್ಸ್ ಟ್ರೋಫಿ.
ಬಟ್ಲರ, ನೀ ಏನ್ ಚಿಂತೆ ಮಾಡಬೇಡ, ನೀ ಏನ್ ಚಿಂತೆ ಮಾಡಬೇಡ. ನಿಮಗಿಂತ ಹೀನಮಾನವಾಗಿ ಸೋಲಿಸ್ತೀವಿ ನಾವು, ಅವ್ರನ್ನ ಬಿಡುದಿಲ್ಲ. ಯಾಕಂದ್ರೆ ಅವ್ರ ಅಪ್ಪ ನಾ ಫಾರ್ಮಿಗೆ ಬಂದಿನಿ ಲೇ, ನಿಮ್ಮ ಅಪ್ಪ ಫಾರ್ಮಿಗೆ ಬಂದಿನಿ ಲೇ. ಬ ಬಾಬರ ಡಾಂಬರ, ನಿಮ್ಮ ಅಪ್ಪ ಫಾರ್ಮಿಗೆ ಬಂದಿನಿ. ನಿಮ್ಮ ಅವನ ನಿನ್ನಂತ್ರ ಮರ್ಡರ್ ಆಗೋದು ಗ್ಯಾರಂಟಿ, ಬರ್ದಿಟ್ಕೊಂಬನ್ನಿ.
ರೇ ರೋಹಿತ್ ಅನ್ನಾರ, ಕೊಹ್ಲಿ ಅನ್ನಾರ, ಫೋರ್ತ್ ಪ್ಲೇಸ್ನ್ಯಾಗ ನನ್ನಷ್ಟು ಕನ್ಸಿಸ್ಟೆಂಟ್ ಆಗಿ ಆಡು ಹುಚ್ಚ ಮಗ ಇನ್ನಾದ್ರೂ ಯಾವನು ಹುಟ್ಟಿಲ್ಲ, ಹುಟ್ಟುದಿಲ್ರಿ. ಆ ನಮೂನಿ ಡೇಂಜರ್ ಆಡತ್ತೀನ ಈಗಂತ್ರು. ಅದು ಬೌನ್ಸರ್ ಅಂತೂ ಮೊದಲ ಸ್ಟ್ರಗಲ್ ಮಾಡ್ತಿದ್ದೆ, ಈಗ ಒಟ್ಟ ಸ್ಟ್ರಗಲ್ ಗೀಗಲ್ ಏನೂ ಇಲ್ಲ. ಅದೇ ಸಿಕ್ಸ ಹೊಡಿತೀನಿ ಗ್ಯಾರಂಟಿ. ರೋಹಿತ್ ಅನ್ನಾರ, ಬರೆದಿಟ್ಕೊಂಬಿಡ್ರಿ ನೀವು. ನಂಬರ್ ಫೋರ್ ನಾನ ಏನೇ ಇದ್ರು. ನನ್ನ ಬಿಟ್ಟು ಬೇರೆದವ್ರನ್ನ ಆಡಿಸಿದ್ರಿ ಅವನವನು ದಂಗೆ ಎಬ್ಬಿಸಿ ಬಿಡ್ತೀನಿ ನಾ, ಪೂರ್ತಿ ಎಲ್ಲ ಕಡೆ ರೊಚ್ಚಿಗೆ ಎದ್ದು ಬಿಡ್ತೀನಿ ಅವನವನು.
ಲೇ ಅಯ್ಯರ, ಚಾಂಪಿಯನ್ಸ್ ಟ್ರೋಫಿ ಪೂರ್ತಿ ನಾಲ್ಕು ನಂಬರ್ ಪ್ಲೇಸ್ನ್ಯಾಗ ನಿನ್ನೆ ಬಿಟ್ರೆ ಬ್ಯಾರೆದವ್ನು ಯಾವನು ಆಡ್ಸಕ್ ಹೋಗುದಿಲ್ಲ ಆಗಿದ್ದ ಅಲ್ಲಿ ಅವನು. ನೋ ಎಕ್ಸ್ಪೆರಿಮೆಂಟ್ ಏನೇ ಇದ್ರು ಓನ್ಲಿ ಅಯ್ಯರ್ ಪರ್ಮನೆಂಟ್ ಆಗಿದ್ದ ಅಲ್ಲಿ ಬರ್ದಿಟ್ಕೊಂಡ್ಬಿಡ್ನಿ ಎನ್ನ ಮೇಲೆ. Thanks ರೀ ರೋಹಿತಣ್ಣರ, thanks. ನೀವು ಜಲ್ದಿ ಔಟ್ ಆಗಿದ್ದಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತ ಅವನು. ನೀವು ಜಲ್ದಿ ಔಟ್ ಆಗಿದ್ರಿಂದ ನನಗೆ ಜಲ್ದಿ ಬ್ಯಾಟಿಂಗ್ ಸಿಕ್ತ. ನಾನು ಒಂದು ನಲವತ್ತು ರನ್ ಹೊಡೆಯ, ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗತ್ತತ್ರಿಪ್ಪ. ನನಗೆ ಹಿಂಗೆ ಸ್ವಲ್ಪ ಜಲ್ದಿ ಜಲ್ದಿ ಚಾನ್ಸ್ ಮಾಡ್ರಿಪ್ಪ. ನಾನು ಫಿನಿಶರ್ ಅಲ್ಲ, ಓಪನರ್ ಓಪನರ್ ಅದಿನ. ನೀವು ನಮ್ಮನ್ನೆಲ್ಲಾರನ್ನು ಫಿನಿಶ್ ಮಾಡಾತ್ರಿ, ನನ್ನ ಕೆರಿಯರ್ನ ಫಿನಿಶ್ ಮಾಡಾತ್ರಿ. ಓಪನಿಂಗ್ ಆಡಿಸ್ರಿಪ್ಪ ನನಗೆ. ಹಾಂ, ಫಿನಿಶಿಂಗ್ ಆಗಿ ಬರೋಲ್ತ ಯಾಕ ನನಗೂ.
ಏ ರಾಹುಲ್, ನಿನ್ನ ಸ್ಟ್ರೆಂತ್ ನಿನಗ ಗೊತ್ತಾಗವಲ್ತು, ನಿನಗ ಗೊತ್ತಾಗವಲ್ತು. ನೀನು ಮಿಡ್ಲ್ ಆರ್ಡರ್ನ್ಯಾಗ ಭಾಳ ಕೆಟ್ಟ ಡೇಂಜರ್ ಆಡ್ತೀವಿ ಅವನವನ. ಮೈ ಚಳಿ ಬಿಟ್ಟು ಒಂದು ನಾಲ್ಕು ಬಾಲ್ ರಪ್ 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 ಹೊಡಿ ಅವನವನ ಆಗಿದ್ದಲ್ಲಿ ನೋಡೋಣ ಹೆಂಗ ಆಡಂಗಿಲ್ಲ. ನೀನು ಸ್ಟ್ರೈಕ್ ರೇಟು ಚಲೋ ಬರ್ತೈತು ಹೇಳಾತಿ ನೋಡಿ. ನೀ ಅಂಜಿಕೋತ ಆಡಬೇಡ ಆಗಿದ್ದಲ್ಲಿ ಹೇಳಾತಿ ನೋಡ.
ಹೌದು ರಾಹುಲ, ನೀ ಔಟ್ ಹಾಕಿಲ್ಲ ಅನ್ನೋದು ವಿಚಾರ ಮಾಡಕ್ ಹೋಗ್ಬೇಡ. ನೀ ಔಟ್ ಆಗೋದಿಲ್ಲ, ಬರ್ದಿಟ್ಕೊಂಬಿಡ್. ನೀ ಫುಲ್ ನೆಚ್ಚ ರಾಯಿ ಹೊಡೆದಂಗೆ ಹೊಡೆ, ಪಡ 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 ಹೊಡೆದ್ ಬಿಡ್ನಿ. ಔಟ್ ಆದ್ರೆ ಅಲ್ಲಿ ಅವನು ನಾ ಆಡಿಸ್ತೀನಿ ಪೂರ್ತಿ ಸೀರೀಸ್ ಚಾಂಪಿಯನ್ಸ್ ಟ್ರೋಫಿ ಪೂರಾ ಆಡಿಸ್ತೀನಿ ಅವನು ಆಗಿದ್ದಲ್ಲಿ ಬಿಡುದಿಲ್ಲ. ನೀ ನಾಯಿ ಹೊಡೆದ ಹೊಡಿದಂತ ಕೆಲಸ ಮಾಡಿ ಅವನವನು.
ರೀ ಕೊಹ್ಲಿ ಅನ್ನಾರ, ನಾನೊಂದು ರಿಕ್ವೆಸ್ಟ್ ರೀಪ್ಪ, ನಾನೊಂದು ರಿಕ್ವೆಸ್ಟ್. ನಮ್ಮನ್ನ ಹೆಂಗೆ ಹೀನ ಮಾನವಾಗಿ ಸೋಲ್ಸಿರ್ಲ ಚಾಂಪಿಯನ್ಸ್ ಟ್ರೋಫಿ ಒಳಗೆ ಈ ಬಾಬರ್ ಡಾಂಬರ್ನ, ಅದಕ್ಕಿಂತ ಹೀನ ಮಾನವಾಗಿ ಸೋಲಿಸ್ಬೇಕು ನೋಡ್ರಿಪ್ಪ. ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಕೈತಿ. ಅದೊಂದ ದೊಡ್ಡ ಹೆಲ್ಪ್ ನೀವು ನಮಗೆ ಮಾಡೋದು. ಲೇ ಉಪ್ಪಿನಕಾಯಿ ಸಾಲ್ಟ, ಅದನ್ನ ನೀ ನನಗೆ ಕೇಳ್ಬೇಕ ಅವನವನು. ಇದು ನಾ ಅಂತೂ ರೊಚ್ಚಿಗೆ ಎದ್ದು ಹೊಡಿತೀನಿ ಅವನವನು, ಬಿಡುದಿಲ್ಲ. ಬಾಬರ್ ಡಾಂಬರ್ ಫುಲ್ ಹಾಕಿ ತಗ ತೊಳೆದು ಬಿಡ್ತೀನಿ ಅವನವನು. ಸಾಬಾನ ಬ್ರಷ್ ಹಚ್ಚಿ ತಿಕ್ಕಿರ್ಬೇಕು ಅವನವನು. ಅವ್ರಿಗೆ ಅವ್ರಿಗೆ ನೆಟ್ಟ ಆಡಕ್ ಬರೋಂತ ನನ್ನ ಮಗ ನಂಬರ್ ಒನ್ ಪ್ಲೇಯರ್ ಅತ್ತು ಇವನವನು. ಪತ್ಲೆ ಬಂದನ ಹಾಡಿಸಿ ಮಗ, ಚಡ್ಡಿ ಹಾಕೊಳ್ಳೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ, ನನ್ನ ಮಗ ನಂಬರ್ ಒನ್ ಪ್ಲೇಯರ್ ಆಗ್ಯಾನ ಇವನು. ಇವನಿಗೆ ಮಾತ್ರ ಬಿಡುದಿಲ್ಲ. ಹೊಳ್ಳಿ ಹಂಗಾದ್ರೆ ಪಾರಮಿಗೆ ಬಂದಿನಿ ಹೆಚ್ಚು ಇಲ್ಲಿ ಬ್ಯಾಟಿಂಗ್ ಆಡ್ಕೆಟ್ ಇವನು ಸರ್ವನಾಶ ಮಾಡೋದು ಗ್ಯಾರಂಟಿ.